ನಮಸ್ತೆ, ಮನೋಲ್ಲಾಸ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಹೇಳ್ತಾ ಇರ್ತಕ್ಕಂಥ ಕತೆ ಅಂದರೆ ಅಂತರಂಗ ಮೆಚ್ಚುವಂಥ ಕೆಲಸ ಮಾಡಿ ಅನ್ನೋದ್ರ ಬಗ್ಗೆ ಹೇಳ್ತಾ ಹೋಗ್ತಿದ್ದೇನೆ. ಬದುಕಿನ ಜಂಜಾಟದಿಂದ ಬೇಸತ್ತಿದ್ದ ಒಬ್ಬ ಯುವಕ ಬುದ್ಧನ ಬಳಿಗೆ ಬಂದು ತನ್ನನ್ನು ಶಿಷ್ಯನನ್ನಾಗಿ ಸ್ವೀಕರಿಸುವಂತೆ ಕೇಳ್ಕೊಳ್ತಾನೆ. ಆದರೆ ಬುದ್ಧ ಏನು ಹೇಳ್ತಾರೆ ಅಂದರೆ, ಸ್ಮಶಾನದಲ್ಲಿ ಒಂದು ಹಗಲು ಒಂದು ರಾತ್ರಿ ನೀನು ಕಳೆದು ಬಂದರೆ ಇದು ಸಾಧ್ಯವಾದರೆ ನಿನ್ನ ಹತ್ತಿರ ನಾನು ನಿನ್ನನ್ನು ಶಿಷ್ಯನಾಗಿ ಸ್ವೀಕರಿಸ್ಕೋತೀನಿ ಅಂತ ಹೇಳ್ತಾರೆ. ಬುದ್ಧ ಷರತ್ತಾಕ್ತಾನೆ ಆ ವ್ಯಕ್ತಿಗೆ. ಯುವಕ ಏನು ಮಾಡ್ತಾನೆ, ಹಾಗೆಯೇ ಮಾಡಿದ. ನಂತರ ಬುದ್ಧ ಅವನಿಗೆ ಕೇಳಿದ, ಅಲ್ಲಿ ನೀನು ಏನು ನೋಡಿದೆ? ಹಗಲಲ್ಲಿ ಎರಡು ಶವಗಳು ಅಂತಿಮ ಸಂಸ್ಕಾರಕ್ಕಾಗಿ ಬಂದಿದ್ದವು. ಒಂದು ಧನಿಕನದ್ದು, ಮತ್ತೊಂದು ಬಡವನದ್ದು ಎಂದು ಯುವಕ ಉತ್ತರಿಸಿದ. ಆ ಎರಡೂ ಚಿತೆಗಳ ಬೆಂಕಿಯಲ್ಲಿ ಏನಾದರೂ ವ್ಯತ್ಯಾಸವಿತ್ತೇ ಎಂದು ಬುದ್ಧ ಪ್ರಶ್ನಿಸಿದ. ಇಲ್ಲ, ಎರಡೂ ಸಮನಾಗಿಯೇ ಉರಿದು ಬೂದಿಯಾದವು ಎಂದ. ರಾತ್ರಿಯಲ್ಲಿ ಏನು ಕಂಡೆ ಅಂತ ಕೇಳ್ತಾರೆ ಬುದ್ಧ ಎಂಬ ಪ್ರಶ್ನೆಗೆ, ರಾತ್ರಿಯಿಡೀ ಸಣ್ಣ ಸಣ್ಣ ಸದ್ದಾದರೂ ಬೆಚ್ಚಿ ಬೀಳುತ್ತಿದ್ದೆ. ಅಂಗೈಯಲ್ಲಿ ಜೀವ ಹಿಡಿದು ಯಾವಾಗ ಬೆಳಗಾಗುವುದೋ ಎಂದು ಜೀವ ಭಯದಿಂದ ಎದ್ದು ಬಂದೆ ಅಂತ ಹೇಳ್ತಾನೆ. ನೀನು ಇನ್ನೂ ಒಂದು ಹಗಲು ರಾತ್ರಿ ಅಲ್ಲೇ ಕಳೆಯಬೇಕು ಎಂದು ಬುದ್ಧ ಆದೇಶಿಸ್ತಾನೆ ಆ ಹುಡುಗಂಗೆ. ಈಗಾಗಲೇ ಭಯಗ್ರಸ್ತನಾಗಿರುವ ನನ್ನನ್ನು ಅಲ್ಲಿಗೆ ಮತ್ತೆ ಕಳುಹಿಸುವ ಉದ್ದೇಶವೇನು ಅಂತ ಬುದ್ಧನಿಗೆ ಆ ಹುಡುಗ ಪ್ರಶ್ನೆ ಕೇಳ್ತಾನೆ. ತನ್ನ ಉದ್ದೇಶ ಈಡೇರದ ಕಾರಣ ಮತ್ತೆ ಕಳುಹಿಸುತ್ತಿದ್ದೇನೆ ಅಂತ ಬುದ್ಧ ಹೇಳ್ತಾರೆ. ಹೀಗೆ ಸ್ಮಶಾನದಲ್ಲಿ ಮತ್ತೊಂದು ದಿನ ರಾತ್ರಿ ಕಳೆದು ವಾಪಸ್ಸಾದ ಯುವಕನಿಗೆ ಆದ ಅನುಭವದ ಕುರಿತು ಬುದ್ಧ ಕೇಳಿದಾಗ ಒಂದು ವಿಸ್ಮಯವನ್ನು ಕಂಡೆ ಅಂತ ಹೇಳ್ತಾನೆ ಯುವಕ. ಉರಿಯುವ ಚಿತೆಯನ್ನೇ ದಿಟ್ಟಿಸುತ್ತಾ ಕುಳಿತಿದ್ದ ನನಗೆ ಇದ್ದಕ್ಕಿದ್ದಂತೆ ನನ್ನ ಶವವನ್ನೇ ಅಲ್ಲಿಗೆ ಹೊತ್ತು ತಂದಂತಾಯಿತು. ಸುತ್ತ ನೆರೆದಿದ್ದ ಬಂಧು ಮಿತ್ರರು ಅಳುತ್ತಿದ್ದರು. ಅವರಲ್ಲಿ ಕೆಲವರದ್ದು ತೋರಿಕೆಯ ಅಳುವಾಗಿತ್ತು. ಕೆಲವರು ನೀನೇ ಮುಂದಿನ ಏಕೈಕ ವಾರಸುದಾರ ಎಂದು ಅಣ್ಣನಿಗೆ ಹೇಳುತ್ತಿದ್ದರು. ನನ್ನ ಚಿತೆಗೆ ಅಗ್ನಿಸ್ಪರ್ಶವಾಗಿ ದೇಹ ಬೂದಿಯಾಯಿತು. ನನ್ನಾತ್ಮ ದೂರದಿಂದಲೇ ಎಲ್ಲವನ್ನೂ ನೋಡುತ್ತಿತ್ತು. ರಾತ್ರಿಯೆಲ್ಲ ಒಂದಿನಿತೂ ಭಯವಿಲ್ಲದೆ ಉರಿಯುವ ನನ್ನ ಚಿತೆಯನ್ನೇ ನೋಡುತ್ತಿದ್ದೆ ಎಂದುತ್ತರಿಸಿದ ಯುವಕ. ಆಗ ಬುದ್ಧ, ಈ ದೇಹ ನಶ್ವರ, ಅಂದರೆ ಆತ್ಮವು ಎಂದಿಗೂ ಅಮರ ಎನ್ನುವ ಸತ್ಯ ನಿನಗೆ ತಿಳಿದಂತಾಯಿತು. ನೀನೀಗ ನನ್ನ ಶಿಷ್ಯನಾಗಬಹುದು ಎನ್ನುತ್ತಾ ಅವನನ್ನು ಶಿಷ್ಯನನ್ನಾಗಿ ಸ್ವೀಕರಿಸಿದ. ಯಾರಿಗೂ ಯಾರೊಡನೆಯೂ ಹೆಚ್ಚು ನಿಕಟ ಸಂಬಂಧ ಇರುವುದು ಸಾಧ್ಯವಿಲ್ಲ. ತನ್ನ ಶರೀರದ ಸಂಬಂಧವೇ ನಿತ್ಯವಲ್ಲ ಅಂದ ಮೇಲೆ ಬೇರೆಯವರೊಡನೆ ನಮ್ಮ ಸಂಬಂಧವು ಎಂತಹದ್ದು?
ಪಂಚಭೂತಗಳಿಂದ ಬಂದ ಈ ಮಾನವನ ಶರೀರ ಅಂತಿಮವಾಗಿ ಲೀನವಾಗುವುದು ಅವುಗಳಲ್ಲೇ. ಇದು ಗೊತ್ತಿದ್ದೂ ಬಹಳಷ್ಟು ಮಂದಿ ಬದುಕಿನುದ್ದಕ್ಕೂ ಹಣ, ಆಸ್ತಿ, ಅಂತಸ್ತು, ಪ್ರತಿಷ್ಠೆಯ ಹಿಂದೆಯೇ ಓಡುತ್ತಾರೆ. ತೊಟ್ಟಿಲಲ್ಲಿ ಆಡಿದ ಎಲ್ಲವೂ ಒಂದು ದಿನ ಸ್ಮಶಾನಕ್ಕೆ ಹೋಗಲೇಬೇಕು. ಇದು ಗೊತ್ತಿದ್ದರೂ ನೀಚ ಕೃತ್ಯಗಳಲ್ಲಿ ವ್ಯಸ್ತರಾಗುತ್ತಾರೆ. ಅದರ ಬದಲು ಅಂತರಂಗ ಮೆಚ್ಚುವಂಥ ಕೆಲಸ ಮಾಡಿ ನ್ಯಾಯ, ನೀತಿ, ಧರ್ಮದ ಮಾರ್ಗದಲ್ಲಿ ನಡೆದರೆ ಆತ್ಮಕ್ಕೂ ಒಂದು ಸಾರ್ಥಕ ದಕ್ಕುವುದಲ್ಲವೇ ಅಂತ ಹೇಳ್ತಾ ಇದ್ದೇನೆ ನಾನು. ಈ ಬುದ್ಧಂದು ಕತೆ ನಾನು ಹೇಳಿದ್ನಲ್ಲ, ಅಂತರಂಗ ಮೆಚ್ಚುವಂಥ ಕೆಲಸ ಮಾಡಿದ್ರೆ ನಮಗೆ ಒಳ್ಳೆಯದಾಗತ್ತೆ ಅಂತ ಹೇಳ್ತಾ ಇದ್ದೇನೆ. ನಿಮಗೆ ನನ್ನ ಕತೆಗಳು ಇಷ್ಟ ಆದರೆ ನನ್ನ ಮನೋಲ್ಲಾಸ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ನನ್ನ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ಇದೇ ಥರದ ಹೆಚ್ಚೆಚ್ಚು ವೀಡಿಯೋಗಳನ್ನು ನಾನು ಹಾಕ್ತಾ ಇರ್ತೇನೆ. ನಿಮ್ಮ ಸಪೋರ್ಟ್ ಯಾವಾಗಲೂ ನನಗಿರಲಿ ಅಂತೇಳಿ ಧನ್ಯವಾದಗಳು.